ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ಜಲ ಸಂಪನ್ಮೂಲಗಳು ಅಂಥೇಳಿ. ಭಾರತದ ಜಲಸಂಪನ್ಮೂಲಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇದರ ಮೇಲೆ ಕೂಡ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. S D A, F D A, P C, P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ಜಲಸಂಪನ್ಮೂಲಗಳು ಅಂತೇಳಿ ಈ ಟಾಪಿಕನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಟಾಪಿಕನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ಭಾರತದ ಜನಸಂಪನ್ಮೂಲಗಳು ಜಲಸಂಪನ್ಮೂಲಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ನೀರು ರಾಷ್ಟ್ರದ ಒಂದು ಸಂಪತ್ತಾಗಿರುವಂಥದ್ದು. ಇದನ್ನು ನಾವು ನೀರಾವರಿ, ಜಲವಿದ್ಯುತ್ ಶಕ್ತಿ ಉತ್ಪಾದನೆ, ಕೈಗಾರಿಕೆ, ಗೃಹ ಬಳಕೆ, ಜಲಸಾರಿಗೆ, ಮೀನುಗಾರಿಕೆ ಮತ್ತು ಮನರಂಜನಾ ಉದ್ದೇಶಗಳಿಗಾಗಿ ಬಳಸುವಂಥದ್ದೇ ನಾವು ಎಂತಂದ್ರೆ ನೀರು ಅಂತೇಳಿ ಕರಿತೀವಿ. ಭೂಮಿಯ ಮೇಲೆ ನೀರಿನ ಮೂಲಗಳಂತಂದರೆ ನದಿಗಳು, ಸರೋವರಗಳು, ಅಂತರ್ಜಲ ನೀರಿನಿಂದ ನೀರಿನ ಮೂಲಗಳೆಂದರೆ ಈ ಭೂಮಿಯ ಮೇಲೆ ನೀರಿನ ಮೂಲಗಳಂತಂದ್ರೆ ನದಿಗಳು ಮತ್ತು ಸರೋವರಗಳು ಅಂತೇಳಿ. ಅಂತರ್ಜಲದ ಅಂತರ್ಜಲದ ನೀರಿನ ಮೂಲಗಳಂತಂದ್ರೆ ಬಾವಿ ಮತ್ತು ಚಿಲುಮೆಗಳು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ನೀರಾವರಿ ಅಂದರೆ ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ ಮತ್ತು ಕೆರೆಗಳಿಂದ ನೀರು ಸರಬರಾಜು ಮಾಡುವುದು ಎಂದರ್ಥ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೀರಾವರಿ ಅಂದರೆ ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ ಮತ್ತು ಕೆರೆಗಳಿಂದ ನೀರು ಸರಬರಾಜು ಮಾಡುವಂಥದ್ದನ್ನು ನಾವು ನೀರಾವರಿ ಅಂತ ಹೇಳಿ ಕರಿತೀವಿ. ಭಾರತವು ಇದು ಇಂದು ಭಾರತವು ಇಂದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ನೀರಾವರಿ ಕ್ಷೇತ್ರವನ್ನು ಹೊಂದಿರುವಂಥ ದೇಶವಾಗಿರುವಂಥದ್ದೇ ಯಾವುದಂತಂದ್ರೆ ಭಾರತ. ಇನ್ನು ಎರಡನೇ ಸ್ಥಾನದಲ್ಲಿರುವಂಥದ್ದು ಚೈನಾ, ಎರಡನೇ ಸ್ಥಾನದಲ್ಲಿರುವಂಥದ್ದು ಚೈನಾ ದೇಶ. ನೆಕ್ಸ್ಟ್ ನೋಡ್ರಿ, ನೀರಾವರಿಯ ವಿಧಗಳು. ನೀರಾವರಿಯ ಮೂಲದ ಆಧಾರದ ಮೇಲೆ ಬಾವಿ ನೀರಾವರಿ, ಕಾಲುವೆ ನೀರಾವರಿ, ಕೆರೆ ನೀರಾವರಿ ಎಂದು ವಿಂಗಡಿಸಲಾಗಿದೆ. ಮೂರು ಭಾಗಗಳಾಗಿ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿರುವಂಥದ್ದು. ಬಾವಿ ನೀರಾವರಿ, ಕಾಲುವೆ ನೀರಾವರಿ, ಕೆರೆ ನೀರಾವರಿ ಅಂತೇಳಿ ಮೂರು ಭಾಗಗಳನ್ನು ನೋಡ್ತೀವಿ. ಬಾವಿ ನೀರಾವರಿ ಬಗ್ಗೆ ನೋಡ್ತಾ ಹೋಗೋಣ. ಭಾರತದ ಪ್ರಮುಖ ನೀರಾವರಿ ಮೂಲಗಳಲ್ಲಿ ಬಾವಿ ನೀರಾವರಿಯು ಅತಿ ಮುಖ್ಯವಾದದ್ದು. ಇದು ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸುವ ವಿಧಾನವಾಗಿದೆ. ಬಾವಿಗಳಲ್ಲಿ ಎರಡು ಪ್ರಕಾರಗಳಿವೆ. ಅವೆಂದರೆ ಬಾವಿ ನೀರಾವರಿ ಅಂತಂದರೆ ಅತಿ ಮುಖ್ಯವಾದಂಥದ್ದು. ಇದು ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವಂಥ ವಿಧಾನ ಯಾವುದು ಅಂತಂದ್ರೆ ಬಾವಿ ನೀರಾವರಿ ಅಂತ ಕರಿತೀವಿ. ಬಾವಿಗಳಲ್ಲಿ ಎರಡು ಪ್ರಕಾರದ ಪ್ರಕಾರಗಳನ್ನು ನೋಡ್ತೀವಿ. ಅವು ಅಂತಂದ್ರೆ ತೆರೆದ ಬಾವಿ ಅಂತೇಳಿ ಒಂದನೇದು ತೆರೆದ ಬಾವಿ. ಇಂತಹ ಬಾವಿಗಳನ್ನು ಕೃಷಿ ಭೂಮಿಯ ಸೂಕ್ತವಾದ ಸ್ಥಳದಲ್ಲಿ ತೊಡಲಾಗ್ತದೆ. ಅವುಗಳಿಂದ ನೀರನ್ನು ಮಾನವ ದೈಹಿಕ ಬಲ ಪ್ರಾಣಿಗಳಿಂದ ಅಥವಾ ಯಂತ್ರಗಳ ಸಹಾಯದಿಂದ ಮೇಲೆತ್ತಿ ಜಮೀನಿಗೆ ಒದಗಿಸಲಾಗ್ತದೆ. ಇದನ್ನು ನಾವು ತೆರೆದ ಬಾವಿ ನೀರಾವರಿ ಅಂತ ಕರಿತೀವಿ. ಇತ್ತೀಚೆಗೆ ಡೀಸೆಲ್ ಮತ್ತು ವಿದ್ಯುತ್ ಚಾಲಿತ ಯಂತ್ರ ಇತ್ಯಾದಿಗಳನ್ನು ಬಳಸಿಕೊಂಡು ಭೂಮಿಗೆ ನೀರನ್ನು, ಜಮೀನಿಗೆ ನೀರನ್ನು ಒದಗಿಸಲಾಗ್ತದೆ. ಈ ವಿಧಾನಗಳಿಂದ ಈ ವಿಧಾನಗಳಿಂದ ನೀರನ್ನು ಹೊರೆ ತಾ ಹೊರ ಎಂತಂದ್ರೆ ಹೊರತೆಗೆಯಲಾಗುವಂಥದ್ದು ನೋಡ್ತೀವಿ. ಇದನ್ನು ನಾವು ತೆರೆದ ಬಾವಿ ನೀರಾವರಿ ಅಂತ ಕರಿತೀವಿ. ನೆಕ್ಸ್ಟ್, ಕೊಳವೆ ಬಾವಿ ನೀರಾವರಿ. ಭಾರತದ ಬಾವಿ ನೀರಾವರಿಯಲ್ಲಿ ಇದು ಇಂದು ಕೊಳವೆ ಬಾವಿಗಳ ಪಾತ್ರ ಅತಿ ಪ್ರಧಾನವಾಗಿರುವಂಥದ್ದು ನೋಡ್ತೀವಿ. ಈ ಕೊಳವೆ ಬಾವಿಗಳಲ್ಲಿ ಭಾರತದ ಬಾವಿ ನೀರಾವರಿಯಲ್ಲಿ ಇಂದು ಕೊಳವೆ ಬಾವಿಗಳ ಪಾತ್ರ ಅತಿ ಮುಖ್ಯವಾಗಿರುವಂಥದ್ದು ನೋಡ್ತೀವಿ. ಒಟ್ಟು ಬಾವಿ ನೀರಾವರಿ ಕ್ಷೇತ್ರದ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಏಳು ಐವತ್ತೊಂಬತ್ತು ಪಾಯಿಂಟ್ ಏಳರಷ್ಟು ಹಾಗೂ ದೇಶದ ಒಟ್ಟು ನೀರಾವರಿ ಕ್ಷೇತ್ರ ಶೇಕಡ ಮೂವತ್ತ್ಮೂರು ಪಾಯಿಂಟ್ ಏಳರಷ್ಟು ಕೊಳವೆ ಬಾವಿ ನೀರಾವರಿಗೊಳಪಟ್ಟಿರುವಂಥದ್ದು ನೋಡ್ತೀವಿ. ಇಷ್ಟು ಇಷ್ಟು ಪರ್ಸೆಂಟೇಜ್ ಅಂತಂದ್ರೆ ಕೊಳವೆ ಬಾವಿಗಳನ್ನು ನಾವು ಭಾರತದಲ್ಲಿ ನೋಡ್ತೀವಿ. ಇನ್ನು ಕಾಲುವೆ ನೀರಾವರಿ. ಜಗತ್ತಿನಲ್ಲಿಯೇ ಕಾಲುವೆ ನೀರಾವರಿಯನ್ನು ಹೊಂದಿದ ದೇಶಗಳಲ್ಲಿ ಭಾರತವು ಸಹ ಪ್ರಮುಖವಾಗಿರುವಂಥದ್ದು. ಜಗತ್ತಿನಲ್ಲಿ ಹಲವಾರು ದೇಶಗಳಲ್ಲಿ ಕಾಲುವೆ ನೀರಾವರಿ ನೋಡ್ತೀವಿ. ಅಂತಹ ದೇಶಗಳಲ್ಲಿ ಭಾರತವು ಸಹ ಪ್ರಮುಖವಾಗಿರುವಂಥದ್ದು. ವಿಸ್ತಾರವಾದ ಸಾಗುವಳಿ ಭೂಮಿಗೆ ಕಾಲುವೆ ನೀರಾವರಿಯನ್ನು ಒದಗಿಸಬಹುದಾಗಿರ ಒದಗಿಸಬಹುದಾಗಿದೆ. ಭಾರತವು ಸುಮಾರು ಭಾರತವು ಸುಮಾರು ಹದಿನಾರು ಪಾಯಿಂಟ್ ಐದು ದಶಲಕ್ಷ ಹೆಕ್ಟೇರ್ ಪ್ರದೇಶವು ಕಾಲುವೆ ನೀರಾವರಿ ಕ್ಷೇತ್ರವನ್ನು ಹೊಂದಿರುವಂಥ ದೇಶವಾಗಿದೆ. ಹದಿನಾರು ಪಾಯಿಂಟ್ ಐದು ದಶಲಕ್ಷ ಹೆಕ್ಟೇರ್ ಪ್ರದೇಶ ಕಾಲುವೆ ನೀರಾವರಿ ಕ್ಷೇತ್ರವನ್ನು ಹೊಂದಿರುವಂಥದ್ದು. ಇದು ದೇಶದಲ್ಲಿ ಬಾವಿಯ ನಂತರ ಎರಡನೇ ಮುಖ್ಯ ನೀರಾವರಿಯ ಮೂಲವಾಗಿರುವಂಥದ್ದು ನೋಡ್ತೀವಿ. ಯಾವುದು? ಕಾಲುವೆ ನೀರಾವರಿ. ಇದರಲ್ಲಿ ಎರಡು ಪ್ರಕಾರಗಳನ್ನು ನೋಡ್ತೀವಿ. ಒಂದದು ಪ್ರವಾಹ ಕಾಲುವೆ ಅಂತೇಳಿ, ಒಂದನೇದು ಪ್ರವಾಹ ಕಾಲುವೆ. ಯಾವುದೇ ರೀತಿಯ ಅಣೆಕಟ್ಟೆಗಳನ್ನು ಅಣೆಕಟ್ಟೆಗಳನ್ನು ಕಟ್ಟದೆ ನದಿಗಳಿಂದ ನೇರವಾಗಿ ಕಾಲುವೆಗಳನ್ನು ತೋಡಲಾಗುವುದು. ನದಿಗಳು ತುಂಬಿ ಹರಿಯುವಾಗ ಈ ಕಾಲುವೆಗಳ ಮೂಲಕ ನೀರು ಹರಿಯುವುದು. ಇವುಗಳಿಗೆ ಪ್ರವಾಹ ಕಾಲುವೆಗಳೆಂದು ಕರೆಯಲಾಗ್ತದೆ. ಯಾವುದೇ ರೀತಿಯ ಅಣೆಕಟ್ಟುಗಳನ್ನು ಕಟ್ಟದೆ ನದಿಗಳಿಂದ ನೇರವಾಗಿ ಕಾಲುವೆಗಳನ್ನು ತೋಡಲಾಗ್ತದೆ. ನದಿಗಳು ತುಂಬಿ ಹರಿಯುವಾಗ ಈ ಕಾಲುವೆಗಳ ಮೂಲಕ ನೀರು ಹರಿಯುವುದು ಹರಿಯುವುದು ಹಾಗಾಗಿ ಇವುಗಳಿಗೆ ಪ್ರವಾಹ ಕಾಲುವೆಗಳು ಅಂಥೇಳಿ ನಾವು ಕರಿತೀವಿ. ಇನ್ನು ಸರ್ವಕಾಲಿಕ ಕಾಲುವೆಗಳು ಅಂಥೇಳಿ ಅಂದ್ರೆ ಸರ್ವಕಾಲಿಕ ಕಾಲುವೆ ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ಜಲಾಶಯಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸಿ ಕೃಷಿ ಭೂಮಿಗೆ ನೀರನ್ನು ಒದಗಿಸಲು ತೊಡುವ ಕಾಲುವೆಗಳಿಗೆ ಸರ್ವಕಾಲಿಕ ಕಾಲುವೆ ಅಂತ ಕರಿತೀವಿ. ಈ ಸರ್ವಕಾಲಿಕ ಕಾಲುವೆ ಅಂತಂದ್ರೆ ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ ಅಣೆಕಟ್ಟುಗಳ ಅಣೆಕಟ್ಟುಗಳನ್ನು ಏನಂತಾರೆ ಕಟ್ಟಲ ಕಟ್ಟಿ ಜಲಾಶಯಗಳನ್ನು ನಿರ್ಮಿಸಿ ಅಲ್ಲಿ ನೀರನ್ನು ಸಂಗ್ರಹ ಸಂಗ್ರಹಣೆ ಮಾಡುವಂಥದ್ದು, ಅದು ಅಲ್ಲಿಂದ ಕೃಷಿ ಭೂಮಿಗೆ ನೀರನ್ನು ಒದಗಿಸುವಂಥದ್ದು. ಈ ರೀತಿಯ ಒಂದು ಕಾಲುವೆಗಳಿಗೆ ನಾವು ಸರ್ವಕಾಲಿಕ ಕಾಲುವೆಗಳಂತೇಳಿ ಕರಿತೀವಿ.
ಭಾರತದಲ್ಲಿ ಉತ್ತರ ಪ್ರದೇಶ್ ಭಾರತದಲ್ಲಿ ಸರ್ವಕಾಲಿಕ ಕಾಲುವೆಗಳನ್ನು ಹೊಂದಿರುವಂಥ ದೇಶದಲ್ಲಿ ಉತ್ತರ ಪ್ರದೇಶ ರಾಜ್ಯ, ಭಾರತದಲ್ಲಿರುವಂಥ ರಾಜ್ಯದಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನದಲ್ಲಿರುವಂಥದ್ದು. ನಂತರ ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಪಂಜಾಬ್, ರಾಜಸ್ಥಾನ್, ಹರಿಯಾಣ ಮತ್ತು ಬಿಹಾರ್ ರಾಜ್ಯಗಳಲ್ಲಿ ಈ ಕಾಲುವೆ ಜಾಲ ಬಹಳಷ್ಟು ಹರಡಿರುವಂಥದ್ದನ್ನು ನೋಡ್ತೀವಿ. ಯಾವುದು? ಸರ್ವಕಾಲಿಕ ಕಾಲುವೆಗಳು ಅಂತೇಳಿ. ನೆಕ್ಸ್ಟ್, ಕೆರೆ ನೀರಾವರಿ. ಭಾರತದಲ್ಲಿ ಕೆರೆ ನೀರಾವರಿಯು ಪುರಾತನ ಕಾಲದಿಂದಲೂ ರೂಢಿಯಲ್ಲಿರುವಂಥ ಒಂದು ರೂಢಿಯಲ್ಲಿದೆ. ಈ ಭಾರತದಲ್ಲಿ ಕೆರೆ ನೀರಾವರಿಯನ್ನು ಪುರಾತನ ಕಾಲದಿಂದಲೂ ರೂಢಿಯಲ್ಲಿರುವಂಥ ನೋಡ್ತೀವಿ. ಝರಿ, ತೊರೆ, ಹಳ್ಳಗಳು ಹರಿಯುವ ಇಳಿಜಾರಿಗೆ ಅಡ್ಡಲಾಗಿ ಒಡ್ಡುಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುವುದೇ ಕೆರೆಗಳು ಅಂತ ಕರಿತೀವಿ. ಈ ಝರಿ, ತೊರೆ, ಹಳ್ಳಗಳನ್ನು ಹರಿಯುವಂಥ ಇಳಿಜಾರಿಗೆ ಅಡ್ಡಲಾಗಿ ಒಂದು ಒಡ್ಡುಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುವಂಥದ್ದೇ ನಾವು ಕೆರೆಗಳು ಅಂತೇಳಿ ಕರಿತೀವಿ. ಹೀಗೆ ಸಂಗ್ರಹಿಸಿದ ನೀರನ್ನು ತೋಬುಗಳ ಮೂಲಕ ಹಾಗೂ ಚಿಕ್ಕ ಕಾಲುವೆಗಳ ಮೂಲಕ ಕೃಷಿ ಭೂಮಿಗೆ ಸರಬರಾಜು ಮಾಡಲಾಗುವುದು. ಸರಬರಾಜು ಮಾಡುವಂಥದ್ದು ನಾವು ಕೆರೆ ನೀರಾವರಿ ಅಂತ ಕರಿತೀವಿ. ಇಲ್ಲಿ ಕೆರೆ ನೀರಾವರಿ ಅಂತಂದ್ರೆ ಆಂಧ್ರ ಪ್ರದೇಶ್ ಅತಿ ಹೆಚ್ಚಾಗಿರುವಂಥದ್ದು. ತಮಿಳುನಾಡು, ಒರಿಸ್ಸಾ, ಕರ್ನಾಟಕ ಕರ್ನಾಟಕಗಳಲ್ಲಿ ಕೆರೆ ನೀರಾವರಿ ಹೆಚ್ಚಾಗಿ ಕಂಡುಬರುವಂಥದ್ದು ನೋಡ್ತೀವಿ. ಅಲ್ಲದೆ ಮಧ್ಯಪ್ರದೇಶ, ರಾಜಸ್ಥಾನ್, ಜಾರ್ಖಂಡ್, ಉತ್ತರ ಪ್ರದೇಶದಲ್ಲಿಯೂ ಸಹ ಕೆರೆ ನೀರಾವರಿಯನ್ನು ಕಾಣಬಹು ಕಾಣುವಂಥದ್ದು. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ಹೊಂದಿರುವಂಥದ್ದು ಬೆಳಗಾವಿ ಜಿಲ್ಲೆ ಅಂತೇಳಿ ಕರಿತೀವಿ. ಯಾವುದು? ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಬಾವಿ ನೀರಾವರಿಯನ್ನು ಹೊಂದಿರುವಂಥ ಒಂದು ಜಿಲ್ಲೆ ಅಂತೇಳಿ ಕರಿತೀವಿ ಕರ್ನಾಟಕದಲ್ಲಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ನಾವು ಭಾರತದ ಜಲಸಂಪನ್ಮೂಲಗಳ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕನ್ನು ನಾವು ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದೆವು. ಈ ಈ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.